Honnavara ತಾಲೂಕಿನ ಗುಣವಂತೆಯ ಒಕ್ಕಲಿಗರ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕಾ ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಉಡುಪಿ ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕರಾದ ದುಗ್ಗೇಗೌಡ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿ, ಗ್ರಾಮಾಭಿವೃದ್ಧಿ ಯೋಜನೆಯು ಹಲವು ಕಾರ್ಯಕ್ರಮದ ಮೂಲಕ ಜನರ ವಿಶ್ವಾಸ ಗಳಿಸುತ್ತಿದೆ. ಮಹಿಳೆಯರಿಗೆ ಸ್ವಾವಲಂಬನೆ ಜೊತೆಗೆ ವ್ಯವಹಾರಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಹಕಾರ ನೀಡುತ್ತಾ ಬಂದಿದೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಿನ್ನೆಲೆ ಕಾರ್ಯಕ್ರಮದ ಪರಿಚಯ ಹಾಗೂ ಪದಾಧಿಕಾರಿಗಳ ಜವಾಬ್ದಾರಿಗಳ ಕುರಿತು ಮಾಹಿತಿ ನೀಡಿದರು.
ಯಾವುದೇ ರೀತಿಯ ಸಂಶಯ ಬೇಡ ಸರ್, ಹೇಳ್ಬೋದು 13.5% ಬಡ್ಡಿಯ, ಇಲ್ಲಿ 14% ಬಡ್ಡಿಯ. ಮಹೇಶ್ ಎಷ್ಟು? 14% ಬಡ್ಡಿ. ನೀವೇನಾದರೂ ಕಡಿಮೆ ಬಡ್ಡಿ ಉಂಟು ಅಂತ ಹೇಳಿದರೆ ಪೂಜ್ಯರೇ ಹೇಳ್ತಾರೆ, ಅವ್ರು ಎಲ್ಲಿ ಬೇಕಾದರೂ ತಗೊಳ್ಳಿ, ನಮ್ಮಲ್ಲೇ ತೆಕ್ಕೊಳ್ಬೇಕು ಅಂತ ಏನಿಲ್ಲ, ಒತ್ತಾಯ ಮಾಡಬೇಡಿ ಅಂತ ಹೇಳಿದ್ದಾರೆ ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಇಡೀ ದೇಶದಲ್ಲಿ ಒಂದು ಸ್ವಯಂ ಸೇವಾ ಸಂಸ್ಥೆ ಅತ್ಯಂತ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡ್ತದೆ ಅಂತ ಹೇಳಿದ್ರೆ ಅದು SKDRDP BC trust ಮಾತ್ರ. ಇದನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ಸ್ಪಂದಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಯಾವುದೇ ರೀತಿಯ ಸಂಶಯಗಳು ನಿಮ್ಮನ್ನು ಕಾಡಿದರೆ ಇನ್ನು ಮುಂದಕ್ಕೆ ಇಂತಹ ಸಭೆಗಳು ಮುಂದಕ್ಕೆ 3 ತಿಂಗಳಿಗೊಮ್ಮೆ ನಾವು ಕರೀಲಿಕ್ಕಿದ್ದೇವೆ. ತಾವೆಲ್ಲರೂ ಬಂದು ಮಾಹಿತಿಯನ್ನು ಪಡ್ಕೊಳ್ಬೇಕು. ನಿಮಗೆ ಖಾಲಿ ಸಾಲ ತೆಕ್ಕೊಳ್ಳೋದು, ಸಾಲ ಕೊಡೋದು ಇಷ್ಟೇ ಗೊತ್ತಿರುವುದು ಬಿಟ್ಟರೆ ನಿಮ್ಮ ವಲಯದಲ್ಲಿ, ನಿಮ್ಮ ಊರಿನಲ್ಲಿ, ನಿಮ್ಮ ತಾಲೂಕಿನಲ್ಲಿ ಎಷ್ಟು ಬಗೆಯ ಸೌಲಭ್ಯಗಳು ಧರ್ಮಸ್ಥಳದಿಂದ ನಿಮ್ಮಲ್ಲಿಗೆ ತಲುಪಿದೆ ಅನ್ನುವ ಮಾಹಿತಿ ಸಮೇತ ನಮ್ಮ ಅಧ್ಯಕ್ಷರುಗಳ ಹತ್ರ ಇರಲಿಲ್ಲ, ಬಹುಶಃ ನಿಮ್ಮ ಹತ್ರನೂ ಖಂಡಿತ ಇರಲಿಕ್ಕಿಲ್ಲ. ಅದಕ್ಕೆ ಒಂದು ಬುಲೆಟಿನ್, ಒಂದು ಮಾಹಿತಿಯನ್ನು ನಿಮ್ಮ ಕೈಗೆ ಕೊಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ.
SBI bank assistant manager Maltesh ಇವರು ಬ್ಯಾಂಕ್ ಹಾಗೂ ಸಂಘಗಳ ವ್ಯವಹಾರವನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗುವ ಹಾಗೆ ಸಿಬಿಲ್ ಸ್ಕೋರ್ಗಳ ಬಗ್ಗೆ, ಬ್ಯಾಂಕಿಂಗ್ ಸೇವೆಗಳ ಬಗ್ಗೆ ಮಾಹಿತಿ ನೀಡಿದರು.
ಪಾವತಿ ಮರುಪಾವತಿ ಮಾಡಲೇಬೇಕಾಗತ್ತೆ. It is very simple document submit ಮಾಡಬೇಕಾಗತ್ತೆ. ಬ್ಯಾಂಕ್ ಅಂದಮೇಲೆ ಸಿಕ್ಕಾಪಟ್ಟೆ ಲಿಸ್ಟ್ ಕೊಡ್ತೀವಿ ನಾವು ನಿಮಗೆ, ಪ್ರತಿಯೊಂದು ದಾಖಲೆ ಬೇಕು ಅಂತೇಳಿ. ಬಟ್ ಈ ಯೋಜನೆಗೆ ಬಂದ ನಂತರ ತಮಗೆ ಸಿಂಪಲ್ ಆಫ್ the simple ಡಾಕ್ಯುಮೆಂಟ್ಸ್ನ ಕೊಡಬೇಕಾಗತ್ತೆ. ಅದೀಗಾಗಲೇ ನಿಮಗೆ ಪ್ರತಿನಿಧಿಗಳು ಹೇಳಿರ್ತಾರೆ, ಸಾಲ ಪಡೆದಾದ್ಮೇಲೆ ಪ್ರತಿಯೊಬ್ಬ ಸಂಘದವರು ಆ ಸಿಬಿಲ್ನ ಚೆನ್ನಾಗಿಟ್ಕೊಳ್ಳಿ. ಸಿಬಿಲ್ ಸ್ಕೋರ್ ಅಂತಂದರೆ it's like a character certificate in a school.
ಸಿಬಿಲ್ ಎಷ್ಟು ನಿಮಗೆ ಸ್ಕೋರ್ ಜಾಸ್ತಿ ಇರುತ್ತೋ ಅಲ್ಲಿ ನಿಮಗೆ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ. ಎಲ್ಲ ಬ್ಯಾಂಕಿನವರು ನಿಮಗೆ ಸಾಲ ಕೊಟ್ಟೇ ಕೊಡ್ತಾರೆ. BC ಪ್ರತಿನಿಧಿಗಳು ಇದ್ರ ಬಗ್ಗೆ ನಿಮಗೆ ಹೇಳಿರ್ತಾರೆ, ಆದರೂ ನಾನು ಅದ್ರ ಬಗ್ಗೆ ಮತ್ತೊಂದು ಸತಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರ. ತಮ್ಮ ಏನೇ ಒಂದು ಡೌಟ್ಸ್ಗಳಿದ್ದರೆ ನಿಮ್ಮ SKDRDPದ ಪ್ರತಿನಿಧಿಗಳಾಗಲಿ, ಅದರ ಅಧ್ಯಕ್ಷರಾಗಲಿ, ಅವ್ರನ್ನ ನೀವು ಮಾತಾಡಿಸ್ಬೋದು. ಅಷ್ಟು ಕೂಡ ಗೊತ್ತಾಗದಿದ್ರೆ ನಮ್ಮ ಯಾವುದೇ ಒಂದು ಸ್ಟೇಟ್ ಬ್ಯಾಂಕ್ನವರ ಒಂದು ಬ್ರಾಂಚ್ ಮ್ಯಾನೇಜರ್ಗೆ ಹೋಗಿ ಮಾತಾಡಿಸ್ಕೊಳ್ಳಿ. ಏನಿಲ್ಲ, ಅಕೌಂಟ್ ಓಪನಿಂಗ್ ಫಾರಮ್ ಇರ್ತದೆ.
ಅತಿಥಿಗಳಾಗಿ ಆಗಮಿಸಿದ್ದ ಪದವಿ ಪೂರ್ವ ಕಾಲೇಜಿನ ವಿಶ್ರಾಂತ ಪ್ರಾಚಾರ್ಯರಾದ ಎಸ್ಜಿ ಭಟ್ ಕವಲಕ್ಕಿ ಮಾತನಾಡಿ, ಜೀವನ ವ್ಯವಸ್ಥೆ ಹುಟ್ಟು ಮತ್ತು ಸಾವು ಇದರ ಮಧ್ಯೆ ಇದೆ. ನಾವು ಸಮಾಜಕ್ಕಾಗಿ ಒಳ್ಳೆಯದನ್ನು ಮಾಡಬೇಕಾಗಿದೆ. ಅದು ನಮ್ಮ ಪೂರ್ವಜರು ಧರ್ಮಸ್ಥಳದ ಮೇಲೆ ಇಟ್ಟಿರುವ ಸತ್ಯ, ಧರ್ಮ, ನ್ಯಾಯದ ನಂಬಿಕೆಯ ಪ್ರತೀಕವಾಗಿದ್ದು, ಇದನ್ನ ಯಾವತ್ತಿಗೂ ಉಳಿಸಿಕೊಂಡು ಹೋಗೋಣ ಎಂದು ಹೇಳಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ನಡೆದು ಬಂದ ಹಾದಿಯ ಕುರಿತು ಕಾರ್ಯವೈಖರಿ ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು. ವೇದಿಕೆಯಲ್ಲಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಮಹೇಶ್ ಎಂಡಿ, ಒಕ್ಕೂಟದ ಅಧ್ಯಕ್ಷರಾದ ಲೀಲಾ ಹೆಗಡೆ, ಯೋಜನಾಧಿಕಾರಿ ವಾಸಂತಿ ಆಮೀನ್ ಉಪಸ್ಥಿತರಿದ್ದರು. ಈ ವೇಳೆ ತಾಲೂಕಿನ ಸಂಘಗಳ ಒಕ್ಕೂಟದ ಅಧ್ಯಕ್ಷರು, ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.